ಕೆಮ್ರಾಲ್ ಗ್ರಾಮ ಪಂಚಾಯತ್ನ ಪಕ್ಷಿಕೆರೆಗೆ ಸಂಬಂಧಪಟ್ಟ ಗ್ರಾಮ. ಇದು ಜಿಲ್ಲಾ ಪಂಚಾಯತ್ನ ವ್ಯಾಪ್ತಿಗೆ ಬರ್ತದೆ. ಈ ಮಾರ್ಗ ಸುಮಾರು ವರ್ಷದಿಂದ ತುಂಬ ಹದಗೆಟ್ಟಿರ್ತದೆ. ಈ ಮಾರ್ಗ, ಈ ರಸ್ತೆಯು ಪಕ್ಷಿಕೆರೆಯಿಂದ ಮಧ್ಯಕ್ಕೆ ಸಂಪರ್ಕ ಕಲ್ಪಿಸ್ತದೆ. ಈ ಮಾರ್ಗದಲ್ಲಿ ನಿತ್ಯ ವಾಹನಗಳು, ತುಂಬ ವಾಹನಗಳು, ಶಾಲಾ ವಾಹನಗಳಾಗಲಿ ಇತರ ಇನ್ನಿತರ ವಾಹನಗಳು ಮಧ್ಯದಿಂದ ಪಕ್ಷಿಕೆರೆ, ಕಿನ್ನಿಗೋಳಿ, ಸುರತ್ಕಲ್ ಈ ಕಡೆ ಹೋಗುವವರೆಲ್ಲ ಈ ಮಧ್ಯ ಈಗ ಮಧ್ಯದಿಂದ ಮಧ್ಯ ಮಾರ್ಗವಾಗಿ ಈ ಕಡೆ ಪಕ್ಷಿಕೆರೆಗೆ ಹೋಗ್ತಾ ಹೋಗ್ತಾ ಇದ್ದಾರೆ. ಈ ಮಾರ್ಗ ಪಕ್ಷಿಕೆರೆ ಜಂಕ್ಷನ್, ಪಕ್ಷಿಕೆರೆ ಚರ್ಚ್ ಸ್ಟಾಪ್ನಿಂದ ಇಲ್ಲಿ ಕಿರಣ್ ಅಂಗಡಿ ತನಕ ಈಗ ತುಂಬ ಹದಗೆಟ್ಟಿದೆ. ತುಂಬ ಹದಗೆಟ್ಟಿದೆ ಅಂದರೆ ಎರಡು ವಾಹನಗಳಿಗೆ ಹೋಗಲು ಆಗ್ತದೆ. ಒಂದು ಚರಂಡಿಯ ವ್ಯವಸ್ಥೆ ಇಲ್ಲ ಮಾರ್ಗದ ಬದಿಯಲ್ಲಿ, ಮಾರ್ಗದಲ್ಲಿ ನೀರು ಹೋಗ್ತಾ ಉಂಟು. ದೊಡ್ಡ ವಾಹನದವರು ನಮ್ಮ ಸಣ್ಣ ವಾಹನದವರಿಗೆ ಸ್ವಲ್ಪ ಕೂಡ ಸ್ಥಳವನ್ನು ಬಿಟ್ಟುಕೊಡೋದಿಲ್ಲ. ನಾವು ರಿಕ್ಷಾದವರಾಗಲಿ ಸಣ್ಣ ವಾಹನದವರಾಗಲಿ ಚರಂಡಿಗೆ ತೋಡಿ ಇಳಿಸಿಕೊಂಡು ವಾಹನವನ್ನು ಚಲಾಯಿಸಿಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಒಂದು ಹತ್ತು ವರ್ಷದ ಮೊದಲು ಪ್ರತಿಭಟನೆ ಮಾಡಿದ್ದೇವೆ. ರಿಕ್ಷಾ ಚಾಲಕರು ಚರ್ಚ್ ಸ್ಟಾಪ್ ಮತ್ತು ಪಕ್ಷಿಕೆರೆ ಜಂಕ್ಷನ್ನಿಂದ ಪ್ರತಿಭಟನೆ ಮಾಡಿ ಅಲ್ಲಿ ತುಂಬ ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾ ಪಂಚಾಯತಿಗೆ, ಎಮ್ ಎಲ್ ಎಗೆ, ಎಲ್ಲರಿಗೆ ಮನವಿಯನ್ನು ಕೊಟ್ಟು ನಮ್ಮನ್ನು ಪೊಲೀಸ್ನವರು ಬಂದು ಕಾನೂನು ಪ್ರಕಾರ ರಸ್ತೆ ತಡೆ ಮಾಡಬಾರ್ದಂತ ಪೇಷಂಟ್ ಕೂಡ ಕರ್ಕೊಂಡು ಕೂಡ ವಾಹನದಲ್ಲಿ ಕರ್ಕೊಂಡು. ಈ ರಸ್ತೆಯಲ್ಲಿ ಸರ್ಕಾರಿ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ ಇರ್ತದೆ. ಹಾಗೆಯೇ ಸರ್ಕಾರಿ ಪ್ರೌಢಶಾಲೆ ಕೆರ್ಮ ಕೆಮ್ರಾಲ್, ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಕೆರೆ, ಈ ಥರ ಹಾಗೆ ಪಂಜ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಈ ಮೂರು ಶಾಲೆಗಳಿಗೆ ಈ ರಸ್ತೆಯು ಸಂಪರ್ಕ ಇರ್ತದೆ. ಹಾಗೆ ಈ ರಸ್ತೆಯಲ್ಲಿ ನೀರು ಹೋಗುವುದು ಚರಂಡಿಯಲ್ಲಿ ಹೋಗ್ತದೆ, ರಸ್ತೆಯಲ್ಲಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ ನಮಗೆ. ಆ ಥರದ ವಿಪರೀತ ಹದಗೆಟ್ಟಿದೆ ಈ ರಸ್ತೆ. ಈ ರಸ್ತೆಗೆ ನಾವು ಎಮ್ ಎಲ್ ಎ ಮುಖಾಂತರ ಮನವಿ ಕೊಟ್ಟು ಒಂದು ಐ- ಐದಾರು ವರ್ಷ ಆಯಿತು. ಆದರೂ ಎಮ್ ಎಲ್ ಎ ಇದಕ್ಕೆ ಏನು ಸ್ಪಂದನೆ ಮಾಡಲಿಲ್ಲ. ಈಗ ತುಂಬ ಹದಗೆಟ್ಟು ಮಳೆಗಾಲಕ್ಕೆ ನಮಗೆ ವಿಪರೀತ ಜನಗಳು ನಡ್ಕೊಂಡು ಹೋಗುವುದಾದರೆ, ಬದಿಗೆ ಹೋಗುವುದಾದರೆ ಭಾರಿ ಕಷ್ಟ. ತೋಡಿನಲ್ಲಿ ನಿಂತ್ಕೊಂಡು ಬರುವ ವಾಹನಗಳಿಗೆ ಸ್- ಸ್ಥಳವನ್ನು ಕೊಟ್ಟು ಹೋಗಬೇಕಾದ ಪರಿಸ್ಥಿತಿ ಆಗಿದೆ.
ಕೂಡಿ.